ಹಾಯ್ ಫ್ರೆಂಡ್ಸ್, ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು solar ಇನ್ಸ್ಟಾಲೇಷನ್ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ವಿ. ಆದರೆ ಅದು ಅಷ್ಟೊಂದು ಪ್ರಾಪರ್ ಆಗಿ, ಅಷ್ಟೊಂದು ಪ್ರೊಫೆಷ್ನಲ್ ಆಗಿ ಇರಲಿಲ್ಲ. ಬಟ್ ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ನಾನು ಹೇಗೆ ಇನ್ಸ್ಟಾಲ್ ಮಾಡಿದ್ದೀನಿ solar ಪ್ಯಾನಲ್ನ, ಬ್ಯಾಟ್ರಿನ, ಹಾಗೇನೆ ಹೇಗೆ ಎಲ್ಲ ಕನೆಕ್ಷನ್ ಕೊಟ್ಟಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ತುಂಬ ಸಿಂಪಲ್ ಆಗಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಅವರಿಗೆ ಸಿಸ್ಟಮನ್ನು ಮಾಡಿಕೊಟ್ಟಿದ್ದೀನಿ.
ನಾವು ಪೇಟೆಯಿಂದ ಒಂದು 6 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಮ್ಮ ಊರು ಬರುತ್ತೆ. ನಮ್ಮೂರಲ್ಲಿ ತುಂಬ ಕರೆಂಟ್ ವ್ಯತ್ಯಯ ಆಗುತ್ತೆ. ಒಂದೊಂದು ಸತಿ 2-3 ದಿನ ಎಲ್ಲ ಕರೆಂಟೇ ಬರೋಲ್ಲ. ಹಾಗಾಗಿ solar ಇನ್ಸ್ಟಾಲೇಷನ್ ಮಾಡಿದ್ದೀವಿ. ನಾವೇ ಸ್ವತಃ ಮಾಡಿದ್ದು. ಬ್ಯಾಟ್ರಿ ತಂದು, ಪ್ಯಾನಲ್ ತಂದು, ನಮಗೆ ಏನು ಬೇಕೋ ಅಷ್ಟು ಪಾಯಿಂಟ್ಗಳನ್ನು ಮಾಡ್ಕೊಂಡಿದ್ದೀವಿ. 8 ಪಾಯಿಂಟ್ ಮಾಡಿದ್ದೀವಿ. ಚಾರ್ಜರ್ಗೂ ಅಷ್ಟೇ, ಚಾರ್ಜ್ ಮಾಡೋಕ್ಕೆ 2 ಪಾಯಿಂಟು.
ಮೊಬೈಲ್ ಚಾರ್ಜ್ ಮಾಡೋಕ್ಕೆ.
ಮೊಬೈಲ್ ಚಾರ್ಜ್ ಮಾಡೋಕ್ಕೆ 2 ಪಾಯಿಂಟ್ಗಳನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಗೆ ಈಗ ಯಾವುದೇ ಥರ ತೊಂದರೆ ಇಲ್ಲ. ಕರೆಂಟ್ 2 ದಿನ ಅಲ್ಲ, 3 ದಿನ ಹೋದರೆ ನಮಗೇನು ತೊಂದರೆ ಇಲ್ಲ. ಆ ಥರ ಡಿಸ್ಚಾರ್ಜ್ ಆದರೆ ಬೆಳಗ್ಗೆ ಚಾರ್ಜ್ ಆಗುತ್ತೆ ಸೋಲಾರು. ಹಾಗಾಗಿ ಸಮಸ್ಯೆಯಿಂದ ಒಂದು ಸ್ವಲ್ಪ ಮುಕ್ತಿ ಹೊಂದಿದ್ದೀವಿ.
ಮೊದಲಿಗೆ ಲೈಟ್ ಕನೆಕ್ಷನ್ ನೋಡೋಣ. ಇಲ್ಲಿ 2 ಲೈಟ್ ಕನೆಕ್ಷನನ್ನು ಕೊಟ್ಟಿದ್ದೀವಿ. ಇದು ಉಪ್ಪರಿಗೆ ಹಾಲು ಮತ್ತು ಮೊಬೈಲ್ ಫಾಸ್ಟ್ ಚಾರ್ಜಿಂಗ್ ಯೂನಿಟ್ ಕೂಡ ಇದಕ್ಕೆ ಅಟ್ಯಾಚ್ ಮಾಡಿದ್ದೀವಿ. ಇದು ಕಂಟ್ರೋಲ್ ಬೋರ್ಡು. ಇಲ್ಲಿಂದ ಮೇಲ್ಗಡೆ ಇದಕ್ಕೆ ಪ್ಯಾನಲಿಗೆ ಹೋಗಿದೆ. ಮತ್ತು ಇಲ್ಲಿಂದ ಕೆಳಗೆ ಬಂದು ಇಲ್ಲಿ 40 AHನ ಬ್ಯಾಟ್ರಿ ಹಾಕಿದ್ದೀವಿ. ಕಾರ್ ಬ್ಯಾಟ್ರಿ ಇರುತ್ತಲ್ಲ, ಆ ಕಾರ್ ಬ್ಯಾಟ್ರಿಯನ್ನು ಇಲ್ಲಿ ಇಟ್ಟಿದ್ದೀವಿ. ಇಲ್ಲೊಂದು ಚಾರ್ಜಿಂಗ್ ಯೂನಿಟ್ ಕೂಡ ಹಾಕಿದ್ದೀವಿ 40 ವ್ಯಾಟಿಂದು. ಆಮೇಲೆ ಈ ರೂಮಿನ ಲೈಟ್ ಇದು, ಹೊರಗಡೆ ಲೈಟ್ ಇದು. ಇದು ಮತ್ತೊಂದು ರೂಮಿನ ಲೈಟ್ ಇದು. ಇದು ಕಿಚನಿನ ಲೈಟು. 3 ಲೈಟನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಸ್ನೇಹಿತರೆ, ನಾವಿಲ್ಲಿ ಯೂಸ್ ಮಾಡಿರೋದು ಪೂರಾ 12 ವೋಲ್ಟಿನ 9 ವ್ಯಾಟ್ನ ಬಲ್ಬು, DC bulb. ಇದು ಕಂಟ್ರೋಲ್ ಬೋರ್ಡು. ಈ ಕಂಟ್ರೋಲ್ ಬೋರ್ಡು 10 ಆ್ಯಂಪೇರು ಮತ್ತು 20 ಆ್ಯಂಪೇರ್ ಎರಡಕ್ಕೂ ಕೂಡ ಇದನ್ನೇ ಅಡ್ಜಸ್ಟ್ ಮಾಡ್ಬೋದು, ಇದನ್ನೇ ಹಾಕ್ಬೋದು. 20 ಆ್ಯಂಪೇರ್ಗೂ ಸಪೋರ್ಟ್ ಮಾಡುತ್ತೆ, 10 ಆ್ಯಂಪೇರಿಗೂ ಕೂಡ ಇದು ಸಪೋರ್ಟ್ ಆಗುತ್ತೆ. ಇದು solar ವೈರು. ಇಲ್ಲಿ ನಿಮಗೆ ಮಾರ್ಕ್ ತೋರಿಸಿರ್ತಾರೆ solar ಅಂತ ಹೇಳಿ. ಇದು ಈ ಕಡೆ ಬ್ಯಾಟ್ರಿ 2 ವೈರು, ಇದು ಪ್ಲಸ್ಸು, ಇದು ಮೈನಸ್ಸು ಅಲ್ಲಿ ಹಾಕಿರ್ತಾರೆ, ಹಾಗೆ ಕೊಟ್ಟರು ನಡೆಯುತ್ತೆ. ಇದು ಲೈಟಿಗೆ ಕೊಡುವಂಥ ವೈರು, ಅಂದರೆ ಇದು ಮೈನ್ ಲೈನಿಗೆ ಹೋಗಿದೆ. ಹಾಗೆ ಹೋಗ್ಬಿಟ್ಟು ಎಲ್ಲ ಲೈಟ್ಗಳಿಗೂ ಕೂಡ ಇದು ಕನೆಕ್ಟ್ ಆಗಿದೆ. ಇನ್ನೊಂದು ಈ ಪೈಪಿಂದ ವೈರ್ಗಳು ಈ ಬ್ಯಾಟ್ರಿಗೆ ಕನೆಕ್ಟ್ ಆಗಿದೆ. ಆವಾಗಲೇ ಹೇಳಿದ ಹಾಗೆ 40 AHನ ಕಾರ್ ಬ್ಯಾಟ್ರಿ. ನಾವಿಲ್ಲಿ ಇದಕ್ಕೆ ಯೂಸ್ ಮಾಡಿರೋದು 40 AH ಬ್ಯಾಟ್ರಿ ಮತ್ತು 55 ವ್ಯಾಟಿನ solar ಪ್ಯಾನಲ್ಲು. 55 ವ್ಯಾಟಿನ ಸಾಕಾಗುತ್ತೆ. ಅರೌಂಡ್ ಒಂದು 4.5 5 ಆ್ಯಂಪೇರಲ್ಲಿ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಇದೆಲ್ಲದಕ್ಕೂ ನಮಗೆ ಖರ್ಚಾಗಿದ್ದು ಕೇವಲ 13,000 ರೂಪಾಯಿ ಮಾತ್ರ. ಅತ್ಯಂತ ಕಮ್ಮಿ ಬಜೆಟಲ್ಲಿ ಇದನ್ನೆಲ್ಲದನ್ನು ಕೂಡ ಮಾಡಿದ್ದೀವಿ. ಈ ಎಲ್ಲ ಐಟಮಿನ ಪರ್ಚೇಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಅದನ್ನ ಚೆಕ್ ಮಾಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.